ಆನಿಕಲ್ ಪದ್ಮಶಾಲಿ ಕುಲ ಬಾಂಧವರಿಂದ ಭಕ್ತ ಮಾರ್ಕಂಡೇಯ ಜಯಂತಿ ಆಚರಣೆ ಕಳೆದ ನೂರಾರು ವರ್ಷಗಳಿಂದ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಆಚರಿಸಿದ ಬದುಕನ್ನು ಹಂಚಿಕೊಂಡ ನಾವು ದೇವರು ದೈವತ್ವ ಮತ್ತೆ ಶ್ರೇಷ್ಠ ಮುನಿಗಳ ಬಗ್ಗೆ ಅಪಾರವಾದಂತಹ ಗೌರವವನ್ನು ಹೊಂದಿದ್ದೇವೆ ಇಂದಿಗೂ ನಾವು ಸಂಸ್ಕಾರವಂತರಾಗಿ ನಮ್ಮ ಬದುಕನ್ನು ನಡೆಸಲು ಭಕ್ತ ಮಾರ್ಕಂಡೆಯರು ಸಹ ಪ್ರಮುಖ ಕಾರಣರು ಎಂದು ಕಾರ್ಯದರ್ಶಿಯಾದಂಥ ಬಿಎಲ್ ವೆಂಕಟರಾಮ್ ಹೇಳಿದರು ಆನಿಕಲ್ ಪಟ್ಟಣದಲ್ಲಿರುವ ಪದ್ಮಶಾಲಿ ಭಾವನಾರಾಯಣ ದೇವಸ್ಥಾನದಲ್ಲಿ ಆನಿಕಲ್ ಪದ್ಮಶಾಲಿಯ ಕುಲ ಬಾಂಧವರು ಹಮ್ಮಿಕೊಂಡಿದ್ದಂತಹ ಭಕ್ತ ಮಾರ್ಕಂಡೇಯ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂತಹ ಅವರು ನೇಕಾರ ಸಮುದಾಯದ ಕುಲದೇವರು ಆರಾಧ್ಯ ದೈವ ಭಕ್ತ ಮಾರ್ಕಂಡೆಯ ತನ್ನದೇ ಆದಂಥ ವಿಶೇಷ ಭಕ್ತಿಯಿಂದ ವರ ಪಡೆದು ಅದನ್ನು ಸಮಾಜದ ಸದುಪಯೋಗಕ್ಕಾಗಿ ಧರ್ಮ ಪ್ರಚಾರ ಮೂಲಕ ಬಳಕೆಗೆ ತಂದು ಸಮಸ್ತ ಜನರ ಕಲ್ಯಾಣಕ್ಕೆ ನಾಂದಿ ಹಾಡಿದರು ಸಮುದಾಯ ಇಂತಹ ಮಹಾಪುರುಷರ ಜಯಂತಿ ಆಚರಣೆ ಮಾಡುವ ಮೂಲಕ ಇವರ ಕೊಡುಗೆಗಳನ್ನು ಮತ್ತೊಮ್ಮೆ ಎಲ್ಲರೂ ನೆನಪಿಸಿಕೊಳ್ಳುವಂತೆ ಮಾಡಿದೆ ನೇಕಾರ ಸಮುದಾಯ ಸಂಘಟಿತವಾಗಿ ಇನ್ನೂ ಹೆಚ್ಚಿನ ರಾಜಕೀಯ ಜಾಗೃತಿ ಮೂಡಿಸಿಕೊಳ್ಬೇಕು ಈ ನಿಟ್ಟಿನಲ್ಲಿ ಸಮುದಾಯದ ಮುಖಂಡರು ತಮ್ಮ ಸಂಘಟನೆಯನ್ನ ಬಲಪಡಿಸಿಕೊಳ್ಳುವಂತಾಗಬೇಕು ಎಂದು ಕರೆ ನೀಡಿದರು ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಸ್ವಾಮಿ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷ ಮಾರ್ಕಂಡೆಯ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಿಕೊಂಡು ಬಂದಿರ್ತಾರೆ ಹಾಗೂ ಕುಲ ಬಾಂಧವರು ಆಗಮಿಸಿ ತಮ್ಮ ಸಮುದಾಯದ ಸಮಸ್ಯೆಗಳ ಬಗ್ಗೆ ಗಮನಹರಿಸ್ತಾ ಬಂದಿದ್ದಾರೆ ಕಳೆದ ನೂರು ವರ್ಷಗಳಿಂದ ನಿರಂತರವಾಗಿ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸುವುದಲ್ಲದೆ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರವನ್ನ ನೀಡುತ್ತಾ ಬಂದಿದ್ದಾರೆ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದಂತಾ ಸೋದಾ ಎಸ್ ಕೆ ಬಾಪು ರಾಜೇಂದ್ರ ಪ್ರಸಾದ್ ಉಪಾಧ್ಯಕ್ಷರಾದಂತಾ ಬಾಪು ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದಂತಾ ಸೋದಾ ಎಸ್ ಕೆ ಬಾಪು ರಾಜೇಂದ್ರ ಪ್ರಸಾದ್ ಉಪಾಧ್ಯಕ್ಷರಾದಂತಾ ಬಾಪು ಮಂಜುನಾಥ್ ಭಂಡಾರಿ ಬಿ ಎಲ್ ವೆಂಕಟರಾಮಯ್ಯ 우ಮಶಂಕರ್ ಸಾಹಿರಾಮ್ ಗೋಪಾಲಕೃಷ್ಣ ನೀಲಾಯನ್ ಲಕ್ಷ್ಮೀನಾರಾಯಣ್ ಎಸ್ ನಾಗರಾಜ್ ಲೋಕೇಶ್ ಗಂಗಾಧರ್ ವಿನಯ್ ಕುಮಾರ್ ಅಕ್ಷಯ್ ರಾಜ್ ಬಾಪು ಶಂಕರ್ ಮತ್ತು ಪದ್ಮಶಾಲಿ ಸಮಾಜದ ಕುಲ ಬಾಂಧವರು ಹಾಗೂ ಭಕ್ತಾದಿಗಳು ಪಾಲ್ಗೊಂಡಿದ್ರು ಮತ್ತು ಪದ್ಮಶಾಲಿ ಸಮಾಜದ ಕುಲ ಬಾಂಧವರು ಹಾಗೂ ಭಕ್ತಾದಿಗಳು ಪಾಲ್ಗೊಂಡಿದ್ರು ವರದಿ ನಾಗರಾಜ್ ಪದ್ಮಶಾಲಿ ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು बजाबान पिठवान बब्बरी जाए बंबेदा योपाहाय पनबेदा आयतनबान बब्बरी मार कन्या कौन जाता जोन्ना मार कन्या स्वयं पाल रही ாயணாயிருஷ்ணா நம கிருஷ்ணா நமவேவேதாய நமஸ்ரீ பாவனஸ்வா நம திவ்யா அலங்காராக்கு you <small> I can't believe it. l 何だ <laughs> ಒಂದು ವಸ್ತ್ರಗಳ ತಯಾರಿಕೆಯಲ್ಲಿ ಹಲವಾರು ಸಮುದಾಯಗಳಿದ್ದಾವೆ ಅದರಲ್ಲಿ ವಿಶೇಷವಾಗಿ ನಮ್ಮ ಪದ್ಮಶಾಲಿ ಜನಾಂಗ ಒಂದು ತೊಗಟ ಸಮಾಜ ಒಂದಿದೆ ದೇವಾಂಗ ಅಂತಿದೆ ಸೊಕಲ್ ಶಾಲೆ ಅಂತ ಈಗ ಹಲವಾರು ಇದ್ದಾವೆ ಅದರಲ್ಲಿ ನಮ್ಮ ಪದ್ಮಶಾಲಿ ಜನಾಂಗದವರು ವಸ್ತ್ರ ತಯಾರಿಕೆಯಲ್ಲಿ ಹೆಸರುವಾಸಿಯಾದಂಥವರು ನಮ್ಮ ಈ ಆನೆಕಲ್ನಲ್ಲಿ ಸುಮಾರು ಒಂದು ನೂರೈವತ್ತು ಕುಟುಂಬಗಳಿಂದ ಮೇಲ್ಪಟ್ಟಿದ ನಮಗೆ ನಾವು ಮಾರ್ಕಂಡೆಯ ನಾ ಸಂಜಾತರು ಹೀಗಾಗಿ ನಾವು ಮಾರ್ಕಂಡೇಯ ಜಯಂತಿನ ಪ್ರತಿವರ್ಷ ಅನೂಚಾನವಾಗಿ ನಡ್ಸ್ಕೊಂಡು ಇದ್ದೀವಿ ಯಾವಾಗ ಅಂದರೆ ಶಿವರಾತ್ರಿ ಮಾರನೇ ದಿವಸ ನಮ್ಮ ಸಮುದಾಯ ಪದ್ಮಶಾಲಿ ಜನಾಂಗದವರು ನಮ್ಮ ರಾಜ್ಯದಲ್ಲೇ ಅಲ್ಲಿರೋ ಆಂಧ್ರ ಪ್ರದೇಶ ತೆಲಂಗಾಣ ಆ ಒಂದು ಇದರಲ್ಲಿ ಎಲ್ಲೆಲ್ಲಿದ್ದಾರೆ ಅಲ್ಲಿ ಎಲ್ಲ ಕಡೆ ಈ ಒಂದು ಮಾರ್ಕಂಡೆಯ ಒಂದು ಸ್ವಾಮಿ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾಯಿದ್ದೀವಿ ಅದೇ ರೀತಿ ನಮ್ಮ ಆನೆಕಲ್ಲು ಈ ಒಂದು ನಮ್ಮ ಮಾರ್ಕ ಭಾವನಾರಾಯಣ ಸ್ವಾಮಿ ದೇವಾಲಯದಲ್ಲಿ ನಾವು ಮಾರ್ಕಂಡೇ ಸ್ವಾಮಿ ಜಯಂತಿನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ ಈ ದಿವಸ ನಾವು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಪದ್ಮಶಾಲಿ ಸಮಾಜದ ಒಂದು ಕುಲದೇವತಾ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ವರ್ಷಂ ಪ್ರತಿ ನಮ್ಮ ಪದ್ಮಶಾಲಿ ಕುಲಬಾಂಧವರೆಲ್ಲರೂ ಕೂಡ ಎಲ್ಲ ಮನೆಗಳವರೂ ಕೂಡ ಇಲ್ಲಿಗೆ ಬಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟು ತದನಂತರ ಭೋಜನವನ್ನು ಸ್ವೀಕಾರ ಮಾಡಿ ಹೊರಡೋರಿದ್ದಾರೆ ಯಾಕೆ ಅಂತಂದರೆ ಈ ಸಮಾಜದಲ್ಲಿ ತುಂಬ ಹೆಚ್ಚು ಸಹಾಯಗ ಸಹಾಯ ಬೇಕಾಗಿರತಕ್ಕಂಥ ಈ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜವನ್ನು ಸರ್ಕಾರಗಳು ಗುರುತಿಸಿ ಆ ಸಮಾಜಕ್ಕೆ ತಕ್ಕನಾದಂತಹ ಒಂದು ಪ್ರಯೋಜನಗಳನ್ನು ನಮ್ಮ ಸಮಾಜವನ್ನು ಪಡೆಯುವಂಥಾಗಬೇಕು ಅಂತ ಹೇಳ್ತಾ ಹಾಗೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ನ್ಯೂನತೆಗಳನ್ನು ಹೋಗಲಾಡಿಸಿ ಅದರಂತೆ ಅವರಿಗೆ ವಿದ್ಯಾಭ್ಯಾಸ ಶಿಕ್ಷಣ ಮತ್ತು ವೈದ್ಯಕೀಯ ವ್ಯವಸ್ಥೆಯಲ್ಲೂ ಕೂಡ ಸಾಕಷ್ಟು ಅವರು ಪ್ರಯೋಜನಶಾಲಿ ಆಗಬೇಕು ಅಂತ ಹೇಳ್ತಾ ಇಡೀ ನಮ್ಮ ಸಮಾಜ ದೇಶದ ಎಲ್ಲ ಕಡೆಗಳಲ್ಲೂ ಹರಡಿರ್ತಕ್ಕಂಥದ್ದಿದೆ ಹಾಗಾಗಿ ಆ ಸಮಾಜಕ್ಕೆ ಯಾವುದೇ ರಾಜ್ಯಗಳಲ್ಲಾಗಲಿ ಆಯಾ ಪ್ರದೇಶಗಳಲ್ಲಾಗಲಿ ಆ ಸಮಾಜವನ್ನು ಮೇಲೆತ್ತುವಂಥ ಕಾರ್ಯ ನಮ್ಮ ಸಮಾಜದ ಬಾಂಧವರು ಆ ಒಂದು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕು ಹಾಗಾಗಿ ಆನೇಕಲ್ನಲ್ಲಿ ಸುಮಾರು ನೂರ ಎಂಬತ್ತರಿಂದ ಇನ್ನೂರು ಮನೆಗಳು ಇಲ್ಲಿ ವಾಸವಾಗಿದ್ದು ಆ ಎಲ್ಲ ಕುಲ ಬಾಂಧವರು ಸಹ ನೇಕಾರ ವೃತ್ತಿಯನ್ನು ಮಾಡ್ತಿರೋದ್ರಿಂದ ಅವ್ರಿಗೆ ಸಾಕಷ್ಟು ಕುಂದುಕೊರತೆಗಳಿದ್ದಾವೆ ಆ ಕುಂದುಕೊರತೆಗಳನ್ನು ನೀಗಿಸುವುದರಲ್ಲಿ ಇಲ್ಲಿನ ವಿಧಾನಸಭಾ ಸದಸ್ಯರಾಗಿರ್ತಕ್ಕಂಥವರು ಮತ್ತು ಈ ಕ್ಷೇತ್ರದ ಎಂ ಪಿ ಆಗಿರ್ತಕ್ಕಂಥವರು ಈ ಸಮಾಜವನ್ನು ಕೂಡ ಗುರುತಿಸಿ ಅವರಿಗೆ ಎಲ್ಲ ರೀತಿಯ ಸಕಲ ಸವಲತ್ತುಗಳನ್ನು ಅವರಿಗೆ ಒದಗಿಸಿಕೊಡಬೇಕು ಮುಂದಿನ ತಿಂ ಮುಂದಿನ ದಿನಗಳಲ್ಲಿ ಅದೂ ಒಂದು ದೊಡ್ಡದಾದಂತಹ ಬೃಹತ್ತಾದಂತಹ ಒಂದು ಸಮಾಜ ಮತ್ತು ಅನೇಕರು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಆ ಶಿಕ್ಷಣಕ್ಕೆ ಅವರಿಗೆ ತುಂಬ ಅನುಕೂಲತೆಗಳನ್ನು ಮಾಡಿಕೊಡಬೇಕು ಆ ಸಮಾಜದ ಉನ್ನತಿಗೋಸ್ಕರ ಎಲ್ಲರೂ ಕೂಡ ಶ್ರಮ ಹಾಕಿ ನಮ್ಮ ಸಮಾಜ ಬಂಧುಗಳನ್ನು ಮೇಲೆತ್ತುವಂಥ ದಿಕ್ಕಿನಲ್ಲಿ ನಾವೆಲ್ಲರೂ ಪರಸ್ಪರ ಕೈಜೋಡಿಸಿ ಎಲ್ಲರಲ್ಲೂ ಇಡೀ ದೇಶದ ಸಮಾಜ ಬಾಂಧವರೆಲ್ಲರ ಜೊತೆಗೂ ನಮ್ಮ ಸಮಾಜವೂ ಕೂಡ ಉನ್ನತ ಮಟ್ಟದಲ್ಲಿ ಬೆಳೆಯಬೇಕು ಅಂತ ಆಶಿಸ್ತಾ ನಮ್ಮ ಸಮಾಜದ ಬಾಂಧವರೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ಹೇಳ್ತೇನೆ ನಮಸ್ಕಾರ ಈ ದಿನ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ನಮ್ಮ ಮಾರ್ಕಂಡೆಯ ಕುಲದೇವರ ಪೂಜೆಯ ಶುಭಾಶಯಗಳನ್ನು ತಿಳಿಸ್ತಾ ಒಂದೆರಡು ಮಾತನಾಡುತ್ತೆ ಆನೇಕಲ್ ನಗರದಲ್ಲಿ ನೂರಾರು ವರ್ಷಗಳಿಂದ ಸಹ ಪದ್ಮಶಾಲಿ ಕುಲಬಾಂಧವರು ವಾಸ ಮಾಡ್ತಾ ಇದ್ದಾರೆ ಅನೇಕ ದೇವಾಲಯಗಳಲ್ಲಿ ಧ್ವಜಾರೋಹಣ ಕಾರ್ಯಕ್ರಮಗಳು ಕೂಡ ನಡೆಸ್ಕೊಂಡ್ಬರ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪದ್ಮಶಾಲಿ ಕುಲಬಾಂಧವರಿಗೆ ಮತ್ತು ಬೇರೆ ಬೇರೆ ಸಮಾಜದಿಂದ ಬಂದಿರತಕ್ಕಂಥವ್ರಿಗೆಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ ಅಷ್ಟೇ ಅಲ್ಲದೆ ನಮ್ಮ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಭಾಳ ಇರ್ತಕ್ಕಂಥ ನಮ್ಮ ಪದ್ಮಶಾಲಿ ಸಮಾಜವನ್ನು ಗುರುತಿಸಿ ನಮಗೆ ಕೊಡಬೇಕಾದ ಸೌಲಭ್ಯಗಳನ್ನು ಗುರುತಿಸಿ ಕೊಡಬೇಕು ಅಂತ ಹೇಳಿ ನಾನು ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತಾ ಎರಡು ಮಾತನ್ನು